ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿವರಣೆಯಲ್ಲಿ ನಾವು ರಾಬರ್ಟ್ ಗ್ಯಾಗ್ನೆ ಅವರ ಪ್ರಭಾವಶಾಲಿ ಮಾದರಿ, ಅಂದರೆ ಕಲಿಕೆಯ ಶ್ರೇಣಿಯ ಬಗ್ಗೆ ತಿಳಿದುಕೊಳ್ಳೋಣ. ವಿಶೇಷವಾಗಿ GPSTR, TET ಮತ್ತು ಸಿಟಿಇಟಿ ನಂತಹ ಬೋಧನಾ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗೆ ನಾವು ಹೇಗೆ ಕಲಿತೇವೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದು ತುಂಬಾನೇ ಮುಖ್ಯ. ಈ ಮಾದರಿ ಅದಕ್ಕೆ ಒಂದು ಸ್ಪಷ್ಟವಾದ ದಾರಿದೀಪ. ಬನ್ನಿ, ಒಂದು ಮೂಲಭೂತ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಮನುಷ್ಯರು ಇಷ್ಟೊಂದು ಸಂಕೀರ್ಣವಾದ ಕೌಶಲ್ಯಗಳನ್ನ ಕಲಿಯೋದು ಹೇಗೆ ಸಾಧ್ಯ? ಈ ಪ್ರಶ್ನೆಗೆ ಉತ್ತರವಾಗಿ ಮನೋವಿಜ್ಞಾನಿ ರಾಬರ್ಟ್ ಗ್ಯಾಗ್ನೆ ಒಂದು ಅದ್ಭುತವಾದ ಮಾಡೆಲ್ ಅನ್ನು ಮುಂದಿಟ್ಟರು. ಅವರ ಪ್ರಕಾರ ಕಲಿಕೆ ಅನ್ನೋದು ಸುಮ್ನೆ ಆಗುವ ಪ್ರಕ್ರಿಯೆ ಅಲ್ಲ, ಅದೊಂದು ಪಿರಮಿಡ್ ಇದ್ದ ಹಾಗೆ. ಅಂದ್ರೆ ಪ್ರತಿಯೊಂದು ಹಂತವೂ ಅದರ ಹಿಂದಿನ ಹಂತದ ಮೇಲೇನೆ ನಿಂತಿರುತ್ತೆ. ಇದನ್ನೇ ಅವರು ತಮ್ಮ ಪ್ರಸಿದ್ಧ ಪುಸ್ತಕ the conditions of ಲರ್ನಿಂಗ್ನಲ್ಲಿ ವಿವರಿಸಿದ್ದಾರೆ. ಸರಿ, ಹಾಗಾದ್ರೆ ಬನ್ನಿ ಈ ಪಿರಮಿಡ್ನ ತಳದಿಂದ ಶುರು ಮಾಡೋಣ. ಮೊದಲ ನಾಲ್ಕು ಹಂತಗಳು ವರ್ತನಾವಾದ ಅಥವಾ ಬಿಹೇವಿಯರಿಸಂ ಮೇಲೆ ನಿಂತಿವೆ. ಅಂದ್ರೆ ನಾವು ಗಮನಿಸಬಹುದಾದ ಕ್ರಿಯೆಗಳ ಮೇಲೆ ಇವು ಹೆಚ್ಚು ಫೋಕಸ್ ಮಾಡ್ತವೆ. ಮೊದಲನೇ ಹಂತ ಸಂಕೇತ ಕಲಿಕೆ. ಇದು ಕಲಿಕೆಯ ಪಿರಮಿಡ್ನ ಅಡಿಪಾಯ, ಅತ್ಯಂತ ಮೂಲಭೂತವಾದ ಮಟ್ಟ. ಇದೇನಪ್ಪಾ ಅಂದ್ರೆ ಒಂದು ಸಂಕೇತಕ್ಕೆ ನಾವು ನಮ್ಮ ಅರಿವಿಲ್ಲದಂತೆಯೇ ಪ್ರತಿಕ್ರಿಯೆ ನೀಡೋದು. ಬಹುಶಃ ನಿಮ್ಗೆ ಪ್ಯಾವ್ಲೋವ್ ಅವರ ಕ್ಲಾಸಿಕಲ್ ಕಂಡೀಷನಿಂಗ್ ಪ್ರಯೋಗ ನೆನ್ಪಿರ್ಬಹುದು. ಇದು ಹೆಚ್ಚು ಕಡಿಮೆ ಅದೇ ರೀತಿ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಈ ಪ್ರತಿಕ್ರಿಯೆ ಆಟೋಮ್ಯಾಟಿಕ್ ಆಗಿರುತ್ತೆ, ಕಲಿಯೋರ ನಿಯಂತ್ರಣದಲ್ಲಿ ಇರೋದಿಲ್ಲ. ಶಾಲೆಯ ಬೆಲ್ ಆದ ತಕ್ಷಣ ಬ್ಯಾಗ್ ಎತ್ಕೊಳ್ಳೋದಿಕ್ಕೊಂದು ಒಳ್ಳೆ ಉದಾಹರಣೆ. ಈಗ ಎರಡನೇ ಹಂತಕ್ಕೆ ಹೋಗೋಣ, ಉದ್ದೀಪನ ಪ್ರತಿಕ್ರಿಯಾ ಕಲಿಕೆ. ಇದು ಮೊದಲನೇ ಹಂತಕ್ಕಿಂತ ಹೇಗೆ ಭಿನ್ನ ಅಂತ ನೋಡೋಣ. ಇಲ್ಲಿ ನೋಡಿ, ಕಲಿಯುವವರು ಒಂದು ನಿರ್ದಿಷ್ಟ ಪ್ರಚೋದನೆಗೆ ತಾವಾಗಿಯೇ ಯೋಚನೆ ಮಾಡಿ ಒಂದು ನಿಖರವಾದ ಪ್ರತಿಕ್ರಿಯೆ ನೀಡ್ತಾರೆ. ಯಾಕಂದ್ರೆ ಸರಿಯಾದ ಪ್ರತಿಕ್ರಿಯೆ ನೀಡಿದಾಗ ಅವರಿಗೆ ಪ್ರಶಂಸೆ ಅಥವಾ ಬಹುಮಾನ ಸಿಗುತ್ತೆ. ಈ ಚಿತ್ರದಲ್ಲಿ ನಾವು ನೋಡೋ ಹಾಗೆ ಸರಿಯಾದ ಕೆಲಸಕ್ಕೆ ಪ್ರೋತ್ಸಾಹ ಸಿಕ್ಕಾಗ ಆ ಉದ್ದೀಪನ ಮತ್ತು ಪ್ರತಿಕ್ರಿಯೆ ನಡುವಿನ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತೆ. ಇದನ್ನೇ ನಾವು ಪ್ರಯತ್ನ ದೋಷ ಅಥವಾ ಟ್ರಯಲ್ ಅಂಡ್ ಎರರ್ ಕಲಿಕೆ ಅಂತನೂ ಕರೀಬಹುದು. ಮುಂದಿನದು ಮೂರನೇ ಹಂತ. ಇದನ್ನ ಸಂಪರ್ಕ ಕಲಿಕೆ ಅಥವಾ ಚೈನಿಂಗ್ ಅಂತ ಕರಿತೀವಿ. ಇಲ್ಲಿ ನಾವು ಹಲವು ಸಣ್ಣ ಸಣ್ಣ ಕ್ರಿಯೆಗಳನ್ನ ಒಂದಕ್ಕೊಂದು ಜೋಡ್ಸಿ ಒಂದು ಸರಪಳಿ ಮಾಡ್ತೀವಿ. ಹೆಸ್ರೇ ಹೇಳೋ ಹಾಗೆ ಇದು ಮೊದಲು ಕಲಿತಿರೋ ಬೇರೆ ಬೇರೆ ಉದ್ದೀಪನೆ ಪ್ರತಿಕ್ರಿಯೆಗಳನ್ನ ಒಂದಾದ್ಮೇಲೊಂದರಂತೆ ಜೋಡಿಸಿ ಒಂದು ಕ್ರಮಬದ್ಧವಾದ ಸರಪಳಿಯನ್ನಾಗಿ ಮಾಡೋದು. ಬೈಕ್ ಓಡಿಸೋದನ್ನೇ ಯೋಚನೆ ಮಾಡಿ. ಅದರಲ್ಲಿ ಎಷ್ಟೊಂದು ಸಣ್ಣ ಸಣ್ಣ ಕೆಲಸಗಳಿವೆ ಅಲ್ವಾ? ಕಿಕ್ ಹೊಡೆಯೋದು, ಸ್ಟೀರಿಂಗ್ ಹಿಡಿಯೋದು, ಬ್ಯಾಲೆನ್ಸ್ ಮಾಡೋದು, ಬ್ರೇಕ್ ಹಾಕೋದು, ಇವೆಲ್ಲ ಸಣ್ಣ ಕ್ರಿಯೆಗಳನ್ನ ಸೇರಿಸಿದಾಗ ಮಾತ್ರ ಒಂದು ಸಂಕೀರ್ಣ ಕೌಶಲ್ಯ ಸಾಧ್ಯವಾಗುತ್ತೆ.
ಈಗ ವರ್ತನೆಯ ಮಟ್ಟಗಳಿನ ಕೊನೆಯದು ಅಂದರೆ ನಾಲ್ಕನೇ ಹಂತ, ಮೌಖಿಕ ಸಂಪರ್ಕ ಕಲಿಕೆ. ಇದು ಕೂಡ ಒಂದು ರೀತಿ ಚೈನಿಂಗ್ನೇ, ಆದರೆ ಇದು ಭಾಷೆಗೆ ಸಂಬಂಧಿಸಿದ್ದು. ಇಲ್ಲಿ ನಾವು ಪದಗಳನ್ನ ವಸ್ತುಗಳ ಜೊತೆ ಮತ್ತು ಬೇರೆ ಪದಗಳ ಜೊತೆ ಜೋಡಿಸೋಕೆ ಕಲಿತೇವೆ. ಈ ಹಂತ ತುಂಬಾನೇ ಮುಖ್ಯ, ಯಾಕಂದ್ರೆ ಇದು ಕೇವಲ ದೈಹಿಕ ಕ್ರಿಯೆಗಳಿಂದ ನಮ್ಮ ಮೆದುಳಿನ ಆಲೋಚನಾ ಪ್ರಕ್ರಿಯೆಗಳಿಗೆ ಒಂದು ಸೇತುವೆ ತರಹ ಕೆಲಸ ಮಾಡುತ್ತೆ. ಇಲ್ಲಿಯವರೆಗೆ ನಾವು ಪಿರಮಿಡ್ನ ಅಡಿಪಾಯವನ್ನ ನೋಡಿದ್ವಿ. ಈಗ ನಾವು ಮೇಲಕ್ಕೆ ಹೋಗೋಣ, ಅಂದ್ರೆ ಕಾಗ್ನಿಟಿವ್ ಅಥವಾ ಅರಿವಿನ ಮಟ್ಟಗಳಿಗೆ. ಇಲ್ಲಿಂದ ನಮ್ಮ ಆಂತರಿಕ ಮಾನಸಿಕ ಪ್ರಕ್ರಿಯೆಗಳು ಮುಖ್ಯ ಆಗ್ತವೆ. ಈ ಭಾಗದಲ್ಲಿ ನಾಲ್ಕು ಹಂತಗಳಿವೆ. ಬನ್ನಿ ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ ವಸ್ತುಗಳ ನಡುವೆ ವ್ಯತ್ಯಾಸ ಕಂಡುಹಿಡಿಯೋ ಸಾಮರ್ಥ್ಯದಿಂದ ಶುರು ಮಾಡೋಣ. ಐದನೇ ಹಂತದಲ್ಲಿ ಒಂದೇ ರೀತಿ ಕಾಣೋ ವಸ್ತುಗಳ ನಡುವೆ ವ್ಯತ್ಯಾಸ ಗುರುತಿಸುವುದು, ಉದಾಹರಣೆಗೆ ಬಿ ಮತ್ತು ಡಿ ಅಕ್ಷರಗಳು. ಆರನೇ ಹಂತದಲ್ಲಿ ಒಂದೇ ತರಹದ ಗುಣಗಳಿರೋ ವಸ್ತುಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಕಾನ್ಸೆಪ್ಟ್ ಅಥವಾ ಪರಿಕಲ್ಪನೆ ಮಾಡ್ಕೊಳ್ಳೋದು. ಹಕ್ಕಿ ಅಂದ ತಕ್ಷಣ ಹಾರುವ ಪ್ರಾಣಿ ಅನ್ನೋ ಒಂದು ಸಾಮಾನ್ಯ ಐಡಿಯಾ ಬರೋ ಹಾಗೆ. ಈ ಚಿತ್ರ ನೋಡಿ, ಇಲ್ಲೆಲ್ಲ ಬೇರೆ ಬೇರೆ ತರಹದ ತ್ರಿಕೋಣಗಳಿವೆ ಅಲ್ವಾ? ಬಣ್ಣ ಬೇರೆ, ಸೈಜ್ ಬೇರೆ, ಆದ್ರೂ ಅವೆಲ್ಲದಕ್ಕೂ ತ್ರಿಕೋಣ ಅನ್ನೋ ಒಂದೇ ಕಾನ್ಸೆಪ್ಟ್ ಅಪ್ಲೈ ಆಗುತ್ತೆ. ಇದೇ ಸಂಕಲ್ಪ ಕಲಿಕೆ ಅಂದ್ರೆ. ಏಳನೇ ಹಂತದಲ್ಲಿ ನಾವು ಕಲ್ತಿರೋ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನ ಸೇರಿಸಿ ಒಂದು ರೂಲ್ ಅಥವಾ ನಿಯಮವನ್ನ ರೂಪಿಸ್ತೀವಿ. ಇನ್ನು ಪಿರಮಿಡ್ನ ತುತ್ತ ತುದಿಯಲ್ಲಿ ಅಂದ್ರೆ ಎಂಟನೇ ಹಂತದಲ್ಲಿ ನಾವು ಕಲ್ತಿರೋ ಎಲ್ಲಾ ನಿಯಮಗಳನ್ನ ಬಳಸಿ ಒಂದು ಸಂಪೂರ್ಣ ಹೊಸ ಸಮಸ್ಯೆಯನ್ನ ಬಗೆಹರಿಸ್ತೀವಿ. ಇಲ್ಲಿ ಗ್ಯಾಗ್ನೆ ಅವರ ಎಂಟು ಹಂತಗಳ ಪಿರಮಿಡ್ನ ಒಂದು ಸಂಪೂರ್ಣ ನೋಟ ಇದೆ. ನೋಡಿ ಹೇಗೆ ಕಲಿಕೆ ಒಂದು ಸರಳ ಪ್ರತಿಕ್ರಿಯೆಯಿಂದ ಶುರುವಾಗಿ ಹಂತ ಹಂತವಾಗಿ ಒಂದು ಸಂಕೀರ್ಣ ಸಮಸ್ಯೆ ಬಗೆಹರಿಸೋ ಮಟ್ಟಕ್ಕೆ ಬೆಳೆಯುತ್ತೆ ಅಂತ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಹಾಗಾದ್ರೆ ಇದೆಲ್ಲ ಯಾಕೆ ಮುಖ್ಯ? ಅದರಲ್ಲೂ ವಿಶೇಷವಾಗಿ ಶಿಕ್ಷಕರಿಗೆ ಮತ್ತು ಪರೀಕ್ಷೆಗೆ ತಯಾರಿ ನಡೆಸ್ತಿರೋರಿಗೆ ಇದ್ರಿಂದ ಏನು ಉಪಯೋಗ? ಬನ್ನಿ ಕೆಲವು ಪ್ರಮುಖ ಅಂಶಗಳನ್ನ ನೋಡೋಣ. ನೆನಪಿಡ್ಬೇಕಾದ ಮೊದಲನೇ ವಿಷಯ ಅಂದ್ರೆ ಕಲಿಕೆ ಯಾವಾಗ್ಲೂ ಸರಳದಿಂದ ಸಂಕೀರ್ಣಕ್ಕೆ ಹೋಗತ್ತೆ. ಪ್ರತಿ ಹಂತ ಅದರ ಮುಂದಿನ ಹಂತಕ್ಕೆ ಒಂದು ಮೆಟ್ಟಿಲು ಇದ್ದ ಹಾಗೆ, ಅದನ್ನ ಕಲಿಯದೆ ಮುನ್ನೆ ಹೋಗಕ್ಕಾಗಲ್ಲ. ಗ್ಯಾಗ್ನೆ ಅವರ ಈ ಸಿದ್ಧಾಂತ ಬಿಹೇವಿಯರಿಸಂ ಮತ್ತು ಕಾಗ್ನಿಟಿವಿಸಂ ಎರಡನ್ನೂ ಅದ್ಭುತವಾಗಿ ಸಂಯೋಜಿಸುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಪಾಠ ಯೋಜನೆ ಮಾಡೋಕೆ ಇದೊಂದು ತುಂಬಾನೇ ಶಕ್ತಿಯುತವಾದ ಸಾಧನ. ಕೊನೆಯದಾಗಿ ಹೇಳೋದಾದ್ರೆ ಗ್ಯಾಗ್ನೆ ಅವರ ಈ ಶ್ರೇಣಿ ಕೇವಲ ಒಂದು ಸಿದ್ಧಾಂತ ಅಷ್ಟೇ ಅಲ್ಲ, ಇದೊಂದು ಪ್ರಾಕ್ಟಿಕಲ್ ಗೈಡ್. ಶಿಕ್ಷಕರು ಹೇಗೆ ಪಾಠ ಮಾಡಬೇಕು ಮತ್ತು ವಿದ್ಯಾರ್ಥಿಗಳು ಹೇಗೆ ಕಲಿಬೇಕು ಅನ್ನೋದಕ್ಕೆ ಒಂದು ವೈಜ್ಞಾನಿಕ ಆಧಾರವನ್ನ ಇದು ಕೊಡುತ್ತೆ. ನಿಮ್ಮ ಪರೀಕ್ಷಾ ತಯಾರಿಗೆ ಇದು ಖಂಡಿತವಾಗಿಯೂ ಸಹಾಯ ಮಾಡುತ್ತೆ.